ಏ ಬಾ.
ನಿಮ್ಮ ಅಪ್ಪ ಬರ್ಲತ್ತನ, ಕೈ ಬಿಡು.
ಯವ್ವ ಮಗಳ, ನೀ ಇಲ್ಯಾಕ ಕಾಲೇಜ್ಗೆ ಹೋಗಂತ ಹೇಳಿದ್ನ, ರೆಡಿಯಾಗಿ ಕಾಲೇಜ್ಗೆ ಹೋಗಿಲ್ಲ ನೀ?
ಹ್ಞೂ ಅಪ್ಪ, ನಾ ಇಲ್ಲೇನಾದೇನಿ.
ಯಾಕೆ ವಾ ತಂಗಿ, ನಾ ಹೊಲಕ್ಕೆ ಹೋಗೋ ಮುಂದೆ ನಿನಗೆ ಹೇಳಿನ, ಕಾಲೇಜ್ ಟೈಮ್ ಆಗೈತಿ, ರೆಡಿ ಆಗುವ, ಕಾಲೇಜ್ಗೆ ಹೋಗಕತ್ತಿ ಅಂತ ಹೇಳಿನಿ. ಯಾಕೆ ಇಲ್ಲೇನು ಮಾಡಾತಿ?
ಅಪ್ಪ, ನಿಂಗೆ ಓದಾಕ ಬರಿಯಾಕ ಬರಂಗಿಲ್ಲ.
ಬರಲ್ಲ.
ಅದಕ್ಕಾಗಿ ನಾನು ಇವ್ರು ಡೀಸೆಲ್ ಡೈಲಿ ಎಷ್ಟೆಷ್ಟು ಹಾಕ್ತಾರ, ಎಷ್ಟೆಷ್ಟು ಏನೇನು ಖರ್ಚು ಆಕೈತೆ ಅಂತ ಬುಕ್ದಾಗ ಚೆಕ್ ಮಾಡಕ್ಕೆ ಇಲ್ಲಿ ಬಂದಿದ್ನಿ.
ತಂಗಿ, ಮಂಜ ಸಂಜೆ ಈ ಮನಿ ಮಕ್ಳಿದ್ದಂಗ, ಅವ್ರ ಮೇಲೆ ಎದ್ರ ಸಂಶಯ? ಅವರು ಬಾರಿ ಕಾಲ ನಮ್ಮ ಹೊಲ್ದಾಗ ದುಡ್ಕೋತ ಬಂದಾರ.
ಅಪ್ಪ, ಈಗಿನ ಕಾಲದಾಗ ಯಾರು ನಂಬಾರ್ದ. ಇವ್ರು ಏನ್ ಮಾಡ್ತಾರ ಗೊತ್ತ? ಜಾಸ್ತಿ ಡೀಸೆಲ್ ಹಾಕ್ಸಿ ಯಾರಿಗಾರೆ ಮಾರ್ ಬಿಡ್ತಾರ ಪಪ್ಪ.
ಹೌದಾ ತಂಗಿ?
ಈಗಿನ ಡ್ರೈವರ್ಸ್ಗಳು ಚಲೋ ಇಲ್ಲ ಪಪ್ಪ.
ಓ ಏನ್ ಮಾತಾಡ್ಲತ್ತೀರಿ ನೀವು? ಡ್ರೈವರ್ ಅಂದ್ರ ಹಗರ್ ತಿಳಿದ್ರೇನ? ಹಗಲ ರಾತ್ರಿ ಕಣ್ಣಿಗೆ ನಿದ್ದಿಲ್ದ ಹಂಗ ದುಡಿತೀವಿ ನಾವು.
ಹೌದು ವಾ ತಂಗಿ, ಊಟ ಇಲ್ಲಾರ್ದ ಬಂದ ಬಾಡಿಗೆ ಯಾವಾಗ ಬರ್ತಾವ, ರಾತ್ರಿ ಏನಂದ ಹಗಲ ಅನ್ನದ ದುಡಿತಾರ.
ಆದ್ರೆ ಇದ ಕಲಿಯುಗ ಆಯ್ತ್ ಪಪ್ಪ, ಯಾರನ್ನೂ ಅಷ್ಟು ಈಸಿಯಾಗಿ ನಂಬಬಾರ್ದ.
ಡ್ರೈವರ್ಗಳಂದ್ರ ಹಗರ್ ತಿಳಿಬ್ಯಾಡ್ರಿ ಸೌಕಾರ್ತಿ.
ಮೊದ್ಲಿನ ಡ್ರೈವರ್ಗಳ ಬ್ಯಾರೆ, ಈಗಿನ ಡ್ರೈವರ್ಗಳ ಬ್ಯಾರೆ, ಗೊತ್ತಿತ್ತು ಎಲ್ಲಾರು ಹೆಂಗದಾರ ಅಂತ ಹೇಳಣ್ಣ.
ತಂಗಿ, ಕಾಲೇಜ್ ಟೈಮ್ ಆಗೈತಿ, ನಿನಗ ಕಾಲೇಜ್ಗೆ ಹೋಗ್ಬೇಕದು ಅನ್ನೋ ತಲ್ಯಾಗ ಐತಿಲ್ಲ ನಿನಗ?
ವಾ ಹೌದ್ಲ ಪಪ್ಪ, ಟೈಮ್ ಆಗತ್ತಿ, ಹೆಂಗೂ ಬಸ್ ಹೋಗಿರ್ತೈತಿ, ನೀನು ನನ್ ಬಿಡಾಕ್ ಬಾ ಪ್ಲೀಸ್ ಪಪ್ಪ.
ಯವ್ವ, ನನ್ನ ಹೊಲ್ದಾಗ 108 ಕೆಲಸ, ಊರಾಗ ಜಾತ್ರೆ ಬಂದೈತಿ, ಸ್ವಲ್ಪ ಪಟ್ಟಿ ಕೂಡ್ಸಾಕ ಫೋನ್ ಹಚ್ಚತ್ತಾರ ಕಮಿಟಿಯವ್ರ. ಅದಕ್ಕ ಏ ಸಂಜೆ ನೀ ಹೋಗು, ಕಾರ್ ಬೈಕ್ ಇರ್ಕೊಂಡ್ ಹೋಗಿ ಮಗಳನ್ನ ಕಾಲೇಜ್ ತಕ ಬಿಟ್ಟು ಬಾ ಹೋಗು.
ಯಪ್ಪ ಸೌಕಾರ, ನನ್ನ ಕೈಲಿ ಆಗಲ್ರಿ, ನನಗ ರೈತರ ಫೋನ್ ಬರ್ಲತ್ತಾರಿ, ನಾ ಹೋಗ್ಕನ್ರಿ ಸೌಕಾರ.
ಏ ಬಾರೋ, ನಾ ಕಿಮ್ಮತ್ತಿಲ್ಲ ನಿಂಗ.
ಇಲ್ಲ ಇಲ್ಲ ಇಲ್ರಿ ಸೌಕಾರ, ನನಗ ಫೋನ್ ಮಾಡಿ ಫೋನ್ ಬರ್ಲತ್ತಾರ, ಹೋಗ್ಕನ್ರಿ.
ಮಂಜು ಬಾರ್ಪ ಇಲ್ಲಿ.
ಸಾವ್ಕಾರ, ನಮ್ದು ಕೆಲ್ಸ ಐತಿ.
ಏ ಕೆಲ್ಸ ಬಿಟ್ಟು ಬರ್ತಿಲ್ಲ,
ಆಯ್ತು ಹೇಳ್ರಿ ಸಾವ್ಕಾರ.
ಮಗಳನ್ನ ಒಯ್ದ ಕಾಲೇಜ್ ಬಿಟ್ಟು ಬಾ. ತಂಗಿ ಜಲ್ದಿ ರೆಡಿ ಆಗಿ ಬಾರ್ವಾ.
ಹ್ಞೂ ಪಪ್ಪ. ಏ ಚಲೋ ಆತ್ ಬಿಡು, ಮಂಜುನ ಬರಾಕತ್ತಾನ.
ಏ ಸಂಜೆ ಹೋಗೇನ ಜಲ್ದಿ,
ಆಯ್ತು ಆಯ್ತು
ರೊಕ್ಕ ಇಸ್ಕೊಂಡ್ ಬಾ ಅವ್ರ ಕಡೆ.
ಆಯ್ತ್ರಿ ಸೌಕಾರ, ಆಯ್ತ್ರಿ.
ಹಾ ಹೊಡಿ ಹೋಲಿ. ಇನ್ನ ಅದೊಂದು ಟ್ರ್ಯಾಕ್ಟರ್ ಹೋಯ್ತು. ಏ ಬಾರ ಇಲ್ಲಿ, ನಿಮ್ ಮಗಳ ಬಿಟ್ಟ ದೊಡ್ಡ ಬಾರಪ್ಪ.
ಆಯ್ತು ಸಾವ್ಕಾರ.
ಇನ್ನೊಂದು ಗಾಡಿ ಒಯ್ಯಕತ್ತಿ ಸುಮ್ಮನೆ ತಾನ್ ತರ್ಬಿ ಆಣಿ ಅಂತ ಟ್ರ್ಯಾಕ್ಟರ್ ಎರಡು ಮನಿ ಮುಂದ ನಿತ್ರ ಅದೇನ್ ಲಾಭ ಇಲ್ಲ. ಅದನ್ನ ಮಗಳನ್ ಬಿಟ್ಟು ಬಾನಿ, ಬಿಟ್ಟು ಬಂದ್ ಜಲ್ದಿ ಹೋಗ ಬಾಡಿಗೆ.
ಆಯ್ತು ರೀ ಸಾವ್ಕಾರ. ಹ್ಞೂ ಸಾವ್ಕಾರ, ಬಿಟ್ಟು.
ನಾ ಊರಾಗ ಹೋಗ್ಕನ್, ಸ್ವಲ್ಪ ಕೆಲಸ ಐತಿ.
ಆಯ್ತು.
ಹಾ
ಮಂಜು ರೆಡಿನಾ? ರೆಡಿ ಆಗಿನ್ ಹೋಗೋನು.
ಸ್ವಲ್ಪ ದೂರ ಕುಂಡ್ರ ನೋಡು. ಟೆನ್ಷನ್ ಕೊಡ್ಬೇಡ, ಗಳಕ್ ಹೊತ್ತಾಗೈತಿ, ಜಲ್ದಿ ಹತ್ ಲಕ್ಷ್ಮಿ, ಹೋಗೋದೈತಿ.
ಹಂಗಂದ್ರ ಮುಚ್ಕೊಂಡ್ ಗಾಡಿ ಹೊಡಿ, ಹಂಗ್ ಕೊಂಡ್ರ ಹಿಂಗ್ ಕೊಂಡ್ರ ಅನ್ನಕ್ ಹೋಗ್ಬ್ಯಾಡ ನನಗ.
ಬಾ ಬಾ.
ಮಂಜು ಗಾಡಿ ನಿಲ್ಲಿಸ್ ಸ್ವಲ್ಪ.
ಏನೇನು ಕಿರಿಕಿರಿ?
ಈಗ ನೀನ್ ನಿಲ್ಲಿಸ್ತೀನ ಏನ್ ಗಾಡಿ ಮ್ಯಾಗಿಂದ ಜಿಗಿಲ ನಾನ?
ತಡಿ ನಿಂದಿರ್ತೀನಿ.
ನಡಿ.
ಯಪ್ಪ, ಏನ್ ಕಿರಿಕಿರಿ ಮರ? ಏನ್ ಲಕ್ಷ್ಮಿ, ಏನ್ ಕಿರಿಕಿರಿ ನಿಂದು? ಸುಮ್ಮ ಮಾಲ ಕೇಳ್ಯಾರತ ಬಿಡ್ಲಾಕ್ ಬಂದಿನಿ ನಾ. ಸುಮ್ಮ ಟ್ರ್ಯಾಕ್ಟರ್ ತಗೊಂಡ ಹೊಲಕರ್ ಹೋಗಿದ್ರ ಕಂಡಪಟ್ಟೆ ಆಳ್ಗಳು ಕೂತಾವ ಅಲ್ಲಿ. ಏನು ಸುಮ್ಮ ಮಾಲ ಕೇಳ್ಯಾರತ ಬಿಡ್ಲಾಕ್ ಬಂದಿನಿ, ಏನ್ ಕಿರಿಕಿರಿಪ ನಿಂದು?
ಇರ್ಲಿ ನಡಿ.
ಹೇ ಸಾಕಾಗೈತ್ ಮರ ನಾನು. ಲಕ್ಷ್ಮಿ, ಈ ತರ ಮಾಡೋದೆಲ್ಲ ಸರಿ ಆಗಲ್ಲ. ಸುಮ್ಮ ಮಾಲ ಕೇಳ್ಯಾರ್ತೇಳಿ ನಿಂಗೆ ಬಿಡ್ಲಾಕ್ ಬಂದಿನಿ. ಈ ತರ ನನಗಂತೂ ಸರಿ ಅನ್ಸಲ್ಲ.
ಆಯ್ತಾಯ್ತ್ ನಡಿ.
ಲಕ್ಷ್ಮಿ, ನನ್ ಕಾಲೇಜ್ ಬತ್ ನೋಡಿ ಹೇಳಿ, ನಾ ಗಾಡಿ ಮೇಲೆ ಹೋಗ್ಬೇಕು ನಾ.
ಓಯ್ ಮಂಜು, ನಂಗ್ ಮಧ್ಯಾಹ್ನ ಕಾಲೇಜ್ ಬಿಟ್ಮೇಲ್ಕ ನೀನ ಕರ್ಕೊಂಡ್ ಹೋಗಾಕ್ ಬಾ ನೋಡು.
ಯಾಕೆ ಈಗ ತಂದ್ಬಿಟ್ಟು ಸಾಕಾಗಿಲ್ಲ, ಸುಮ್ ಬಸ್ ಹಿಡ್ಕೊಂಡು ಬಾ.
ಹಿಂಗೆಲ್ಲಾ ಅಂದಂದ್ರ ನಮ್ಮ ಅಪ್ಪ ಮುಂದ್ ಹೇಳಿ ನಿನ್ ಬಯಸಿಸ್ತೇನ್ ಗಪ್, ನಿನ್ ಕೆಲ್ಸಾನ ಬಿಡಿಸ್ತೇನ್ ನಾ.
ಆತ ನೋಡಮ್ ತಗೋ, ಏನಾರ ಆಗಿತ್ತು. ನೀ ಮೊದಲು ಕಾಲೇಜ್ ಹೋಗ್.
ಬಾಯ್. ಇವೇನ್ ಮಂಜು, ನಾ ಎಷ್ಟ್ ನನ್ ಮನ್ಸಿನ ಮಾತ್ ತಿಳಿಸ್ಬೇಕನ್ನತೇನಿ, ಆದ್ರೆ ಇವೇನ್ ತಿಳ್ಕೊಳಂಗ್ ಕಾಣಂಗಿಲ್ಲ. ನಾನೇ ಇದಕ್ಕೇನ್ರ ಒಂದ್ ಉಪಾಯ ಹುಡುಕ್ಬೇಕು.
ಟೈಮ್ ಒಂದು ಭಾಳ ಆಗೈತಿ, ನಾನೇನು ಟ್ಯಾಕ್ಟರ್ ತೊಗೊಂಡು ಹೊಲಕ್ಕೆ ಹೋಗೋದಾಗಲ್ಲ. ಸುಮ್ಮ ಸಂಜಾನ ಹರಗ್ಲಾತನ ಹೊಲ್ದಾಗ, ಸುಮ್ಮ ಅವನ ಕಡೆ ಹೋಗಮ್.
ರೂಟ್ರಿ ಯಾಕತ್ತು? ಏನು ಪ್ರಾಬ್ಲಮ್ ಆಗೈತಿ? ಇಳಿದ್ ನೋಡ್ತೀನಿ ತಡಿ ಆ ಕಡೆ. ಏನಾಗೈತಿ ಇದಕ್ಕೆ?
ಏನು ಅಣ್ಣ, ನಿಮ್ಮ ಮಂಜಾಗ ಗಳೇ ಕೇಳಿದ್ನಿ, ಮತ್ತೆ ಎರಡು ಗಾಡಿ ಇಟ್ಕೊಂಡು ಏನು ಮಾಡತ್ತೀರಿ? ಬರೇ ಎಲ್ಲ ಒಂದಾಗನ ಒಂದಾಗನ ಬರೇ ರಿಪೇರಿನೇ ಬರ್ತಾವ ನಿಮ್ಮ ಗಾಡಿಗಳ.
ಬರ್ತನಂತ ಅವಾಗ ಕಳ್ಸಿನ, ಮಂಜ ಬಂದಿಲ್ಲಣ್ಣ.
ಇನ್ನೂ ಬಂದಿಲ್ಲ ಅಣ್ಣ.
ಬರ್ತಾನ ಬರ್ತಾನ, ಫೋನ್ ಹಚ್ಚ ಅವ್ನಿಗೆ.
ಏನು ಬರ್ತಾನಪ್ಪ, ಬರೇ ಒಂದು 3 ದಿನ ಆಯ್ತು ನಿಮ್ಮ ಹೆಸ್ರ ಮೇಲೆ ನಾವು ಕೂತಿದ್ದೀವಿ.
ಅಲ್ಲಿ ಮಂಜ ಒಂದು ಮುಂಜಾನೆ ಸಾವ್ಕಾರ್ತಿನ ಬಿಡ್ಲಾಕ ಹೋದ, ಇನ್ನೂ ಬಂದಿಲ್ಲ. ಫೋನಾರ ಹಚ್ತಾನ ತಡಿ ಅವ್ನು ನೋಡುನು.
ಇಲ್ಲ ಅಣ್ಣ, ನಿಮ್ಮ ಗಾಡಿ ಮೇಲೆ ನಾವು ವಿಶ್ವಾಸ ಇಟ್ಕೊಂಡು ಕೂತ್ರ ಮತ್ತು ನೀವೇ ಊರಾಗ ನೀವೇ ಫೇಮಸ್ ಗಾಡಿಗಳ.
ಆಯ್ತು, ಫೋನ್ ಹಚ್ತಾನ, ಕರ್ಸ್ತೀನಿ ತಡಿ ಅವ್ನಿಗೆ.
ಮಂಜಾಣ ಪಂಜಾಣ ಬಿಡ, ಇದ ರೂಟ್ರ ಇಲ್ಲಿ ಎಲ್ಲಿ ಬಿಡ್ತಿ ಬಿಡು, ಗೊತ್ತಿಲ್ಲ ನನಗೆ. 3 ದಿನ ಆಯ್ತು ನಾ ಟ್ಯಾಕ್ಟರ್ ನಿಮ್ದ ಚಲೋ ಹೊಡಿತೀರ ಅಂತೇಳಿ ನಿಮ್ಮ ಟ್ಯಾಕ್ಟರ್ ಹೇಳಿನಿ. ಬರೋರಿದ್ರೆ ಬರ್ರಿ, ಇಲ್ಲಿಕ ನಾ ಟ್ಯಾಕ್ಟರ್ ನಾ ತೊಗೊಂಡು ಹೋಗ್ತೀನಿ ನೋಡು ಮತ್ತೆ.
ಆಯ್ತಾ, ಕಳ್ಸ್ನ ಮತ್ತೆ ನಡಿ. ಮಂಜ ಸಾವ್ಕಾರ್ತಿನ ಬಿಡ್ಲಾಕ ಹೋದ, ಇನ್ನೂ ಬಂದೇ ಇಲ್ಲ. ಫೋನ್ ಹಚ್ತಾನ ತಡಿ ನೋಡು ಅವನಿಗೆ.
ಏ ಸಂಜು,
ಏನಪ್ಪಾ ಮಂಜು ಬಾಲ, ఏంದು ಮುಂಜಾನೆ ಹೋಗಿದ್ದಿ, ಹೋತಾರ ನೆತ್ತಿ ಮ್ಯಾಗ ಮಾತಿ. ಆ ರೈತರು ನಿನ್ನ ಹೆಸ್ರ ಮ್ಯಾಲ ಹೊಯ್ಕೊಂಡು ಹೋದ್ರು ಬಂದ ನಡಿ ಮತ್ತೆ.
ಏನಿಲ್ಲ, ಟೈಮ್ ಭಾಳ ಆಗಿತ್ತು, ಎಲ್ಲಿ ಜೋಡ್ಸ್ಕೊಂಬರ್ಲ ಅಂತೇಳಿ ಹಂಗ ನಿನ್ ಕಡೆ ಬನ್ನಿ. ಯಾಕೆ ನೀ ಯಾಕೆ ತರ್ಬಿ, ಏನಾಗಿತ್ತು ಗಾಡಿಗೆ?
ಅದೇನೇನು ಜಾಮ್ ಆದಂಗೆ ಕಾಣತ್ ನೋಡ್ ನೋಡ್ ಜರ.
ಆಯಿಲ್ ಹಾಕಲ್ಲ ಬಿಡಲ್ಲ, ಮತ್ ಜಾಮ ಅಲ್ಲಾರ್ದ ಏನಾಗಿತ್ತು? ಏನಿಲ್ಲ, ತೊಗೊಂಡ್ ನಡಿ ಈಗ ಮನಿಗೆ. ಏನಿಲ್ಲ, ಸಾಮಾನಿಲ್ಲ ಏನಿಲ್ಲ, ಅಲ್ಲೇ ಮನೆಗೆ ತೊಗೊಂಡ್ ನಡಿ, ನಾ ಸೌಕರ್ತಿ ಕರ್ಕೊಂಡ್ ಬರ್ತೀನಿ.
ಏ ಮಂಜು ನಿಂದ್ರ, ಇದನ್ನ ಗಾಡಿ ನೀವು ಒಯ್, ನಾನು ನಿನ್ನ ಗಾಡಿ ಚಾಯ್ತಾ, ನಾ ಹೋಗಿ ಸಾವ್ಕಾರ್ತಿನ ಕರ್ಕೊಂಡ್ ಬರ್ತೀನಿ ನಾನು.
ಏ ಆಗಲ್ಪ, ನೀ ಹ್ಯಾಂಗ್ ತಂದಿ ಹಂಗ ಸೀದಾ ತೊಗೊಂಡ್ ನಡಿ, ನಾ ಹೋಗಿ ಬರ್ತೀನಿ.
ಆಯ್ತು ಆಯ್ತು.
ಟೈಮರ್ ಆಯ್ತು, ಲಕ್ಷ್ಮಿ ದಿನ ಕಾಲೇಜ್ ಬಿಟ್ಟಂಗ ಅನ್ಸಿಲ್ಲ. ಬಿಟ್ಟಿರ್ತಾನ, ಇಲ್ಲೇ ನಿಂತ್ರ ಆಟ.
ಎಲ್ಲ ಸುದ್ದಾಯ್ತು. ನಾನು ಇನ್ನು ಊರಾಗ ಹೋಗಿ ಬರ್ತಾನೇನು. ಗಾಡಿ ಎಲ್ಲಿದಾವು, ಏನೇನು ಮಾಡ್ಯಾವು, ಯಾರ್ಯಾರು ಒಯ್ದವು, ಮಂಜೆ ಯಾವ್ದು ಇದು ನೋಡ್ಬೇಕಿಲ್ಲ.
ನಮಸ್ಕಾರ ರೀ ಸರ.
ನಮಸ್ಕಾರಪ್ಪ, ಏನಾಗ್ಬೇಕಾಗಿತ್ತ?
ಏನಿಲ್ಲ ರೀ, ಒಂದು ಕನ್ಯಾ ಬೇಕಾಗಿತ್ತು ರೀ.
ಈ ದಣಿ ಎಲ್ಲೇ ಕೇಳ್ದಂಗ ಆಗೈತ್ಲ. ನಿಮ್ದು ಸ್ವಲ್ಪ ಮುಸುಕ್ ತೆಗಿತೀರಿ ನಮ್ಮ ಮಾರಿದ?
ಬಿಸ್ಲಾಗ ಬಾಡ್ತೇವೆ ರೀ ಭಾಳ.
ಬಿಸಿಲಾಗ ಬಾಡ್ತೀರಿ?
ಹಾಂ.
ಈಗೇನು ಬಿಸಿಲು ಭಾಳ ಇಲ್ಲ, ಎಲ್ಲೋ ಸ್ವಲ್ಪ ತೆಗೀರ್ಲ ನೋಡ್ತಾನ.
ಇಲ್ಲ ರೀ, ಬಾಡ್ತೇವೆ ರೀ.
ಆ ಮಗನ ನೀ ಅದಿಲ್ಲ, ನಿನ್ ದನಗಳ ವ್ಯವಸ್ಥೆ ಮಾಡ್ತೀಯ, ನಾನು ಮೆಟ್ ತೆಗಿಯತ್ತೆ.
ಆಯ್ತು ರೀ ಸಾವ್ಕಾರ.
ಹೋಗ ಬಂದಾನಿಲ್ಲಿ. ಕನ್ಯಾ ಬೇಕತ್, ಕನ್ಯಾ ಕನ್ಯಾ ಬೇಕತ್ ಮನಿಗೆ ಬಂದ್ರ ಮಣ್ಣ ಕೊಡ್ತಾನೆ ಇನ್ನೊಮ್ಮೆ. ನನ್ನ ಮಗಳನ್ನ ಎಂತ ಮನಿಗೆ ಕೊಡ್ಬೇಕತ್ ಮಾಡಿನ ಗೊತ್ತೈತೇನ? ಮನ್ಯಾಗ 10 ಆಳ್ ಇರ್ಬೇಕ, ಮನಿ ತುಂಬಾ ಕಾರ ಬೈಕ ಟ್ರ್ಯಾಕ್ಟರ್ ಇರ್ಬೇಕ. ಅಂತ ಹುಡುಗಗ ನನ್ನ ಮಗಳನ್ನ ಕೊಟ್ಟ ಮದ್ವಿ ಮಾಡೋ ಅದನ್ನ ಇವ ಬಂದಾನ ತೊಡಸಲ ಕನ್ಯಾ ಬೇಕತ್ ಕನ್ಯಾ.
ಮಂಜುಗ ಕಾಲೇಜ್ ಬಿಟ್ಮ್ಯಾಲ ಬಂದ್ ಕರ್ಕೊಂಡ್ ಹೋಗ್ ಬಾ ಅಂದಿನಿ, ಬಂದಾನೋ ಇಲ್ಲೋ ಇವ? ಅಯ್ಯ ಬಂದಾನ್ಲ ಮಂಜು, ನೀ ನನ್ ಸಂಬಂಧ ಬಂದಿ?
ಏನು ಮತ್ತ ನಿಮ್ಮ ಅಪ್ಪಾಗ ಹೇಳಿ ಕೆಲಸ ಬಿಡಿಸ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಎಲ್ಲ ಆತಿ, ಮತ್ತ ಅದಕ್ಕ ಬನ್ನಿ.
ಯಾವ ಕಾರಣಕ್ಕರೆ ಬರವಲ್ಲಕ್ಕ ಬಂದಿಲ್ಲ, ನಂಗ್ ಖುಷಿ ಆಯ್ತ್. ನಡಿ.
ಆತ ಕುಂದ್ರ.
ಮಂಜು ಸ್ವಲ್ಪ ಗಾಡಿ ನಿಲ್ಲಿಸ,
ಯಾಕ
ನಿಲ್ಲಿಸ್ ಹೇಳ್ತೇನೆ. ನಿನ್ ಜೊತೆ ನಾ ಏನೋ ಮಾತಾಡ್ಬೇಕ.
ಮುಂಜಾನೆ ಕಾಲೇಜ್ ಬರಾಗೂ ಕಿರಿಕಿರಿ ಮಾಡ್ತಿ, ಹೊಳ್ಳಿ ಮನೆಗೆ ಬರಾಗೂ ಕಿರಿಕಿರಿ ಮಾಡ್ತಿ. ನಿಂದ ಏನಾರು ಮಾತಾಡ್ದೈತಿ ಅದವ್ರು ಹೇಳ ಮೊದಲು.
ಏನಿಲ್ ಬಿಡ್,
ಲಕ್ಷ್ಮಿ ನಿಂದ್ರ. ಏನಪ್ಪಾ ಇವ್ರ ಮನ್ಯಾಗ ಹ್ಯಾಂಗಾರ ತಡ್ಕೋತಾರ ಮಾರಾಯ. ಲಕ್ಷ್ಮಿ ನಿಂದ್ರ, ಮನೆಗೆ ಹೋಗಮ್ಮ ಅಂತ ಹೇಳಿ ಈ ಕಡೆ ಕರ್ಕೊಂಬರ್ಲಾತಿ. ಲಕ್ಷ್ಮಿ ನಿಂದ್ರ, ನಾನು ಬರ್ತೀನಿ. ಯಪ್ಪ ಏನ್ ಹುಚ್ಚ ಹುಡುಗಿ ಗಂಟು ಬಿದ್ದಳು ಯಪ್ಪ ಈಕಿ. ನಡಿ ಏನಾಗತ್ತ. ಲಕ್ಷ್ಮಿ ನಿಂದ್ರ, ಏನ
ನನಗೇನೋ ಒಂದ್ ಮುಖ್ಯವಾದ ವಿಷಯ ಹೇಳ್ಬೇಕ.
ಅದೇ ಇಲ್ಲೇ ಹೇಳ, ಅಲ್ಲೇ ಕರ್ಕೊಂಡ್ ಹೊಂಟಿ.
ಅದ್ ಇಲ್ಲಿ ಹೇಳ್ಬಾರ್ದು, ಅಲ್ಲೇನ ಹೇಳ್ಬೇಕ. ಬಾ.
ವಾ ಏನ್ ಹುಚ್ಚ ಹುಡುಗಿ ಗಂಟು ಬಿದ್ದಳು ಯಪ್ಪ ನನಗೆ.
ಸಾವಕಾಶ ನಡಿ, ಅದಕ್ಕ ಹೇಳಿದ ನಂಗೆ ಬ್ಯಾಡ ಅಂದ್ರ. ಎಲ್ಲಿ ಕೇಳ್ತಿ
ನೀ ಗಪ್ಪ ಬಾರೋಪ್ಪ.
ಲಕ್ಷ್ಮಿ? ಇನ್ನಾರ ಹೇಳಿ, ಯಾಕೆ ಕರ್ಕೊಂಡ್ ಬಂದಿಲ್ಲಿ?
ಅಲ್ಲ, ನಿನಗ್ ಒಂದ್ ಸ್ವಲ್ಪ ನನ್ ಮನ್ಸಿನ ಭಾವನೆನ ಗೊತ್ತಾಗಂಗಿಲ್ಲ.
ಅಲ್ಲ, ನಿನ್ನ ಮನುಷ್ಯನ ಭಾವನೆ ನನಗೆ ಹೆಂಗ್ ಗೊತ್ತಾಗ್ಬೇಕ?
ನಿಂಗ್ ಗೊತ್ತ, ನಮ್ ಕಾಲೇಜ್ದಾಗ ನನ್ ಹಿಂದ್ ಎಷ್ಟ್ ಜನ ಹುಡ್ಗರ್ ಬಿದ್ದಾರಂತ?
ಹಾ, ಹೇಳ್ಬೇಕಿಲ್ಲ ಅವಾಗೆ. ನಾ ಸಂಜೆ ಬಂದ ಒತ್ತ ಒದ್ದ ಅವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಿದ್ದೆವು.
ಯಪ್ಪಾ ದೇವ್ರ, ನಿನಗ್ ಹೆಂಗಾರೆ ಅರ್ಥ ಮಾಡಿಸ್ಲೋ ನಾನ?
ಲಕ್ಷ್ಮಿ, ಏನಾರ ಆತ್ ಹೇಳು.
ಅದ ಏನಂದ್ರ, ನಾನ ನಿನ್ನ
ಹಾ, ನಿನ್ನ
ಪ್ರೀತಿ ಮಾಡತ್ತೇನೆ.
ಹಾ.